ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಮಚಂದ್ರ. ಇಂದಿನ ಈ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ನೋಡಿ, 10ನೇ ತರಗತಿ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದ ಪಠ್ಯಕ್ರಮವನ್ನು ಅನುಸರಿಸುತ್ತಿರುವಂತಹ ಎಲ್ಲ ಮಕ್ಕಳಿಗೆ ಈ ಸಲ ಕರ್ನಾಟಕ ಸರ್ಕಾರದಿಂದ, ಅಂದರೆ 2025-26ನೇ ಸಾಲಿಗೆ ಅಧ್ಯಾಯವಾರು ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡ್ತೀವಿ ಅಂತೇಳಿ ಈಗಾಗಲೇ ನೀಲನಕಾಶೆಯನ್ನು, ಬ್ಲೂ ಪ್ರಿಂಟನ್ನು ಕೊಟ್ಟಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷನ್ನು ಯಾರು ಓದ್ತಾ ಇದ್ದಾರೋ ಅವ್ರಿಗೋಸ್ಕರ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೀನಿ. ಇದು ತಮಗೆ ಉಪಯುಕ್ತ ಆಗುತ್ತೆ ಅಂತೇಳಿ ಭಾವಿಸ್ತೀನಿ. ಇದು ನಾನು ಕನ್ನಡದಲ್ಲೇ ವಿವರಣೆಯನ್ನು ಕೊಡ್ತೀನಿ. Chapter wise marks distribution of second language English subject for SSLC examination 2025-26. English ವಿಭಾಗದಲ್ಲಿ ಪಾಠ, ಪದ್ಯ ಮತ್ತು ಪಠ್ಯಪೂರಕ ಅಥವಾ ಸಪ್ಲಿಮೆಂಟರಿ ರೀಡಿಂಗ್ ಮತ್ತು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಇರ್ತದೆ. ಯಾವ್ಯಾವ ವಿಭಾಗದಲ್ಲಿ ಎಷ್ಟು ಅಂಕಗಳನ್ನು ಕೊಡ್ತಾರೆ ಮತ್ತು ಯಾವ ಪಾಠದಲ್ಲಿ ಎಷ್ಟು ಅಂಕಗಳು ಕೇಳ್ತಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ಇಲ್ಲಿ ತಿಳಿಸ್ತಾ ಇದ್ದೀನಿ. ಇದು ನಿಮಗೆ ಉಪಯುಕ್ತ ಆಗತ್ತೆ ಅಂತೇಳಿ ಭಾವಿಸ್ತೀನಿ. ದಯವಿಟ್ಟು ಈ ಒಂದು ವಿಡಿಯೋಗೆ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಒಂದು ಲೈಕನ್ನು ಕೊಡಿ ಅಂತೇಳಿ ತಮ್ಮಲ್ಲಿ ಕೇಳ್ತೇನೆ. ಮುಂದೆ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ಸೀರಿಯಲ್ ನಂಬರು, ಪ್ರೋಸ್ ಸಂಬಂಧಪಟ್ಟಂತೆ, ಪಾಠಗಳಿಗೆ ಸಂಬಂಧಪಟ್ಟಂತೆ 1 ಮಾರ್ಕ್ ಕ್ವಶನ್ಸ್ ಯಾವುದು, 2 marks question, 3 marks question, 4 marks question ಮತ್ತು 5 ಮಾರ್ಕ್ಸ್ ಕ್ವಶನ್ನು ಯಾವುದು ಕೇಳ್ತಾರೆ ಅಂತೇಳಿ ನಾವಿಲ್ಲಿ ನೋಡ್ಬೋದು. ಇಲ್ಲಿ 5 ಮಾರ್ಕ್ಸ್ ಕ್ವಶನ್ ಕೇಳೋದಿಲ್ಲ. ಪಾಠ ಮತ್ತು ಪದ್ಯ, ಸಪ್ಲಿಮೆಂಟರಿ ರೀಡಿಂಗ್ ಅದಕ್ಕೆ ಸಂಬಂಧಪಟ್ಟಂತೆ ಗ್ರಾಮರಲ್ಲಿ ಕೇಳ್ತಾರೆ. ಹಾಗಾಗಿ ಇಲ್ಲೊಂದು ಕಾಲಮನ್ನು ಕೊಟ್ಟಿದ್ದಾರೆ, ಹಿಂದೆ ಇದೆ, ಅದನ್ನು ತೋರಿಸ್ತೀನಿ ನಿಮಗೆ. ಈಗ ಪಠ್ಯಕ್ಕೆ ಸಂಬಂಧಪಟ್ಟಂತೆ, ಪಾಠಕ್ಕೆ ಸಂಬಂಧಪಟ್ಟಂತೆ ಯಾವ ಯಾವ ಪಾಠದಲ್ಲಿ ಯಾವ ಅಂಕಗಳನ್ನು ಕೇಳ್ತಾರೆ ಅನ್ನೋದನ್ನು ಒಂದೊಂದನ್ನಾಗಿ ನಾನು ಇಲ್ಲಿ ಹೇಳ್ತೀನಿ, ಗಮನ ಇಟ್ಟು ಕೇಳಿ. ಇದು ಖಂಡಿತವಾಗಲೂ ನಿಜ. ಇದ್ರ ಪ್ರಕಾರ ನೀವು ಓದ್ಕೊಂಡ್ರೆ ಸಾಕು. ಇದೇ ಉದಾಹರಣೆಗೆ ಹೀರೋ ಪಾಠದಲ್ಲೇ 3 ಮಾರ್ಕ್ಸ್ ಕ್ವಶನ್, ಹೀರೋ ಪಾಠದಲ್ಲಿ 3 ಮಾರ್ಕ್ಸ್ ಕ್ವಶನ್ ಬಿಟ್ಟು ಉಳಿದಂತೆ ಯಾವ ಪಾಠದ ಈ ಪ್ರಶ್ನೆಗಳನ್ನು ಕೇಳೋದಿಲ್ಲ. ನೋಡಿ, ಎ ಹೀರೋ ಈ ಲೆಸನ್ನಲ್ಲಿ ಕೇಳುವಂಥ ಪ್ರಶ್ನೆ ಯಾವುದು ಅಂದರೆ 3 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. 1 ಮಾರ್ಕ್ ಕೇಳಲ್ಲ, 2 ಮಾರ್ಕ್ ಇಲ್ಲ, 4 ಮಾರ್ಕ್ಸ್ ಕ್ವಶನ್ ಇಲ್ಲ. ಈ ಕಾಲಮ್ 5 ಮಾರ್ಕ್ಸ್ ಕ್ವಶನ್ ಯಾವುದನ್ನು ಕೂಡ ಇಲ್ಲಿ ಲೆಸನ್ನು ಮತ್ತು ಪೊಯಮ್ಗೆ ಸಂಬಂಧಪಟ್ಟಂತೆ ಇರೋದಿಲ್ಲ. ಅದನ್ನು ಇಲ್ಲಿ ನಾನು ಹೊಡೆದಾಕ್ತೀನಿ. ನೋಡಿ, ಇದನ್ನು ಮಾತ್ರ ನೀವು ಓದ್ಕೊಂಡ್ರೆ ಸಾಕು 3 ಮಾರ್ಕ್ಸ್ ಸಂಬಂಧಪಟ್ಟಂತೆ. ಹಾಗೆ There Is a Girl by the Tracks ಈ ಲೆಸನ್ನಲ್ಲಿ ಕೇಳೋದು ಕೂಡ 3 ಮಾರ್ಕ್ಸ್ ಕ್ವಶನ್ ಒಂದು ಕೇಳ್ತಾರೆ. ಉಳಿದಂತೆ 1 ಮಾರ್ಕ್ ಇಲ್ಲ, 2 ಮಾರ್ಕ್ ಇಲ್ಲ, 4 ಮಾರ್ಕ್ಸ್ ಇಲ್ಲ. Next lesson Gentleman of Rio and Media ಈ ಪಾಠದಲ್ಲಿ 2 ಮಾರ್ಕ್ಸ್ ಕ್ವಶನ್ ಒಂದು ಕೇಳ್ತಾರೆ. ಇಲ್ಲಿ 1 ಮಾರ್ಕ್ಸ್ ಕೇಳಲ್ಲ, 3 ಮಾರ್ಕ್ಸ್ ಕೇಳಲ್ಲ, 4 ಮಾರ್ಕ್ಸ್ ಕೇಳಲ್ಲ. ನೆಕ್ಸ್ಟು ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಲೆಸನ್ದಲ್ಲಿ 2 ಮಾರ್ಕ್ಸ್ ಕ್ವಶನ್ ಒಂದು ಕೇಳ್ತಾರೆ. 1 ಮಾರ್ಕ್ ಕೇಳಲ್ಲ, 3 ಮಾರ್ಕ್ಸ್ ಕೇಳಲ್ಲ, 4 ಮಾರ್ಕ್ಸ್ ಕೇಳಲ್ಲ. The concert ಲೆಸನ್ನಲ್ಲಿ ಇಲ್ಲೂ ಕೂಡ ಅಷ್ಟೇ, 2 ಮಾರ್ಕ್ಸ್ ಕ್ವಶನ್ ಒಂದು ಕೇಳ್ತಾರೆ. 1 ಮಾರ್ಕು, 3 ಮಾರ್ಕು, 4 ಮಾರ್ಕು ಕೇಳೋದಿಲ್ಲ.
The Discovery ಈ ಒಂದು ಪಾಠದಲ್ಲಿ ಕೇಳುವಂತಹ ಪ್ರಶ್ನೆ 3 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. 1 ಮಾರ್ಕ್ ಕೇಳಲ್ಲ, 2 ಮಾರ್ಕ್ಸ್ ಕೇಳಲ್ಲ, 4 ಮಾರ್ಕ್ಸ್ ಕೇಳಲ್ಲ. ಹಾಗೆ ಕಲರ್ಸ್ ಆಫ್ ಸೈಲೆನ್ಸ್ ಇಲ್ಲೂ ಕೂಡ 3 ಮಾರ್ಕ್ಸ್ ಕೇಳ್ತಾರೆ. 4 ಮಾರ್ಕ್ಸ್ ಇಲ್ಲ, 2 ಮಾರ್ಕ್ಸ್ ಇಲ್ಲ, 1 ಮಾರ್ಕ್ಸ್ ಇಲ್ಲ. Science and hope of survival ಈ ಲೆಸನ್ನಲ್ಲಿ 2 ಮಾರ್ಕ್ಸ್ ಕೇಳ್ತಾರೆ. ಇಲ್ಲಿ 1 ಮಾರ್ಕ್ ಕೇಳಲ್ಲ, 3 ಮಾರ್ಕ್ಸ್ ಕೇಳಲ್ಲ, 4 ಮಾರ್ಕ್ಸ್ ಕೇಳಲ್ಲ. ಒಟ್ಟಿಗೆ ಇಲ್ಲಿ ನಮ್ಗೆ ಗೊತ್ತಾಗಿದ್ದೇನು ಅಂತಂದರೆ 1 ಮಾರ್ಕ್ಸ್ ಕ್ವಶನ್ ಯಾವ ಪಾಠದಲ್ಲೂ ಕೇಳಲ್ಲ, 4 ಮಾರ್ಕ್ಸ್ ಕ್ವಶನ್ ಯಾವ ಪಾಠದಲ್ಲೂ ಕೇಳಲ್ಲ. ಕೇಳುವಂಥದ್ದು 2 ಮಾರ್ಕ್ಸ್ ಕ್ವಶನ್ನು ಮತ್ತು 3 ಮಾರ್ಕ್ಸ್ ಕ್ವಶನ್ನು ಯಾವ ವಿಭಾಗದಲ್ಲಿ? ಪ್ರೋಸ್ ವಿಭಾಗದಲ್ಲಿ. ಇದಿಷ್ಟು ನಿಮಗೆ ಕ್ಲಿಯರ್ ಆಯ್ತು ಅನಿಸುತ್ತೆ. ನೆಕ್ಸ್ಟು ಪೊಯೆಟ್ರಿ ವಿಭಾಗಕ್ಕೆ ನಾವು ಹೋದರೆ ಇಲ್ಲಿ ನೋಡಿ, ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ ಇಲ್ಲಿ ಕೇಳುವಂಥದ್ದು 4 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಇನ್ನು ಉಳಿದಂತೆ ಇದು ಯಾವುದನ್ನು ಕೇಳೋದಿಲ್ಲ. ಕ್ವಾಲಿಟಿ ಆಫ್ ಮೆರ್ಸಿ ಪೊಯಮಲ್ಲಿ ಇಲ್ಲೂ ಕೂಡ 4 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ, ಇಲ್ಲೂ ಇದ್ಯಾವುದೂ ಕೇಳೋದಿಲ್ಲ. I am the land ಪೊಯಮಲ್ಲಿ 2 marks question ಕೇಳ್ತಾರೆ, 3 ಮಾರ್ಕ್ಸ್ ಕೇಳಲ್ಲ, 4 ಮಾರ್ಕ್ಸ್ ಕೇಳೋದಿಲ್ಲ, 1 ಮಾರ್ಕ್ ಕೇಳೋದಿಲ್ಲ. The song of India ಈ ಪೊಯಮಲ್ಲಿ 4 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಉಳಿದಂತೆ ಈ ಮೂರು ವಿಭಾಗದಲ್ಲಿ 1 ಮಾರ್ಕ್, 2 ಮಾರ್ಕ್, 3 ಮಾರ್ಕ್ಸಲ್ಲಿ ಕೇಳಲ್ಲ ಕ್ವಶನನ್ನು. ಹಾಗೆಯೇ ಜಾಜ್ ಪೊಯಮ್ 2 ಈ ಪೊಯಮಲ್ಲಿ 3 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ, 4 ಮಾರ್ಕ್ಸ್ ಇಲ್ಲ, ಇಲ್ಲಿ 1 ಮಾರ್ಕ್ ಇಲ್ಲ, 2 ಮಾರ್ಕು ಇಲ್ಲ. ಬ್ಯಾಲಡ್ ಆಫ್ the tempest ಈ ಪೊಯಮಲ್ಲಿ 4 ಮಾರ್ಕ್ಸ್ ಕೇಳ್ತಾರೆ. ಉಳಿದಂತೆ ಈ ವಿಭಾಗದಲ್ಲಿ 1 ಮಾರ್ಕ್, 2 ಮಾರ್ಕ್, 3 ಮಾರ್ಕ್ಸ್ ಕೇಳೋದಿಲ್ಲ. The blind ಬಾಯ್ ಪೊಯಮಲ್ಲಿ ಇಲ್ಲೂ ಕೂಡ 4 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ. ಇದು ಯಾವುದನ್ನು ಕೂಡ 1 ಮಾರ್ಕ್, 2 ಮಾರ್ಕ್, 3 ಮಾರ್ಕ್ಸ್ ಕೇಳೋದಿಲ್ಲ. Next off to outer space tomorrow morning ಈ ಪೊಯಮಲ್ಲಿ 3 ಮಾರ್ಕ್ಸ್ ಕ್ವಶನ್ ಕೇಳ್ತಾರೆ, 4 ಮಾರ್ಕ್ಸ್ ಕ್ವಶನ್ ಇಲ್ಲ, 2 ಮಾರ್ಕ್ಸ್ ಇಲ್ಲ, 1 ಮಾರ್ಕ್ ಇಲ್ಲ. ಒಟ್ಟು ಇಲ್ಲಿ 2 ಮಾರ್ಕ್ಸ್ ಕ್ವಶನ್ ಒಂದು ಕೇಳ್ತಾರೆ ಪೊಯಮ್ ಈ ಒಂದು ಡಿವಿಷನಲ್ಲಿ. ಹಾಗೆ 3 ಮಾರ್ಕ್ಸ್ 2 ಕೇಳ್ತಾರೆ, 4 ಮಾರ್ಕ್ಸ್ 2 ಕೇಳ್ತಾರೆ. ಒಟ್ಟು 5 ಕ್ವಶನ್ 16 ಮಾರ್ಕ್ಸ್ ಕೇಳ್ತಾರೆ ಪೊಯಮಲ್ಲಿ. ನೆಕ್ಸ್ಟು ಸಪ್ಲಿಮೆಂಟ್ರಿ ರೀಡಿಂಗ್ ನಾವು ತಗೊಂಡ್ರೆ ಇಲ್ಲಿ ಕೇಳುವಂಥದ್ದು ನೋಡಿ, ನಾರಾಯಣ್ಪುರ ಇನ್ಸಿಡೆಂಟ್ ಈ ಒಂದು ಲೆಸನ್ನಲ್ಲಿ 2 ಮಾರ್ಕ್ಸ್ ಕ್ವಶನ್ ಒಂದು ಕೇಳ್ತಾರೆ. ಇನ್ನು ಉಳಿದಂತೆ 3 ಮಾರ್ಕ್ಸ್ ಇಲ್ಲ, 4 ಮಾರ್ಕ್ಸ್ ಇಲ್ಲ, 1 ಮಾರ್ಕ್ ಇಲ್ಲ. Next on top of the world ಇದರಲ್ಲಿ 2 ಮಾರ್ಕ್ಸ್, ಇದು ಕೂಡ ಸೇಮ್, 3 ಮಾರ್ಕ್ಸ್ ಕೇಳಲ್ಲ, 4 ಮಾರ್ಕ್ಸ್ ಕೇಳಲ್ಲ, 1 ಮಾರ್ಕ್ ಕೇಳಲ್ಲ. ಇಲ್ಲೂ ನೆಕ್ಸ್ಟ್ ಮುಂದೆ ಸಪ್ಲಿಮೆಂಟರಿ ರೀಡಿಂಗಲ್ಲಿ third one a great martyr ever cherished ಇದರಲ್ಲಿ 2 ಮಾರ್ಕ್ಸ್ ಒಂದು ಕೇಳ್ತಾರೆ. ಉಳಿದಂತೆ 1 ಮಾರ್ಕ್ ಇಲ್ಲ, 3 ಮಾರ್ಕ್ಸ್ ಇಲ್ಲ, 4 ಮಾರ್ಕ್ಸ್ ಇಲ್ಲ. The bird of happiness ಇದರಲ್ಲೂ ಕೂಡ ಅಷ್ಟೇ 2 ಮಾರ್ಕ್ಸ್ ಒಂದು ಕೇಳ್ತಾರೆ, 1 ಮಾರ್ಕ್ ಇಲ್ಲ, 3 ಮಾರ್ಕ್ ಇಲ್ಲ, 4 ಮಾರ್ಕ್ ಇಲ್ಲ. ಇದರಲ್ಲಿ ಟೋಟಲ್ಲು 2 ಮಾರ್ಕ್ಸ್ ಕ್ವಶನ್ 2, ಇಲ್ಲಿ ಒಟ್ಟು 4 ಅಂಕಗಳನ್ನು ಕೇಳ್ತಾರೆ. ನೆಕ್ಸ್ಟು ಇದರಲ್ಲಿ ಯಾವುದು ಸಪ್ಲಿಮೆಂಟರಿ ರೀಡಿಂಗಲ್ಲಿ ಟೋಟಲ್ 15 ಕ್ವಶನ್ಸ್ ಇರ್ತದೆ. ಸಾರಿ, Total prose, poem, supplementary 15, total marks 40 ಇರ್ತದೆ. ನೆಕ್ಸ್ಟು ಗ್ರಾಮರ್ ಸೆಕ್ಷನ್ಗೆ ಬಂದಾಗ, ಗ್ರಾಮರ್ ಆ್ಯಂಡ್ ಕಾಂಪೋಸಿಷನ್ ಸೆಕ್ಷನ್ಗೆ ಬಂದಾಗ ಇಲ್ಲಿ ನಾವು ನೋಡುವಂಥದ್ದು grammar and composition 1 mark, 2 mark, 3 mark, 4 marks ಮತ್ತು 5 ಮಾರ್ಕ್ಸು. ಗ್ರಾಮರ್ ಆ್ಯಂಡ್ ವೊಕ್ಯಾಬ್ಯುಲರಿಗೆ ಸಂಬಂಧಪಟ್ಟಂತೆ 16 1 ಮಾರ್ಕ್ ಕ್ವಶನ್ಸ್ ಕೇಳ್ತಾರೆ. ಉಳಿದಂತೆ 2 marks, 3 marks, 4 marks, 5 marks ಇಲ್ಲ. ನೆಕ್ಸ್ಟ್ ಕಾಂಪೋಸಿಷನ್ ಆ್ಯಂಡ್ ಕಾಂಪ್ರಹೆನ್ಷನ್, ಇಲ್ಲಿ ಯಾವುದೇ ಇದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಕೆಳಗಡೆ ಕೊಟ್ಟಿದ್ದಾರೆ. ಇಲ್ಲಿ ಅದನ್ನು ನಾವು ಯಾವುದಾದ್ರು ವಿಭಾಗದಲ್ಲಿ ಕೇಳ್ತಾರೆ ಅಂತದನ್ನು ಗಮನಿಸಿದ್ರೆ, ಎಡಿಟಿಂಗ್ ರೈಟಿಂಗಲ್ಲಿ 2 ಮಾರ್ಕ್ಸ್ ಕ್ವಶನ್ 1 ಕೇಳ್ತಾರೆ, ಪ್ರೊಫೈಲ್ ರೈಟಿಂಗಲ್ಲಿ 3 ಮಾರ್ಕ್ಸ್ ಕೇಳ್ತಾರೆ, ಪಿಕ್ಚರ್ ರೈಟಿಂಗು 3 ಮಾರ್ಕ್ಸ್ ಕೇಳ್ತಾರೆ, ಸ್ಟೋರಿ ರೈಟಿಂಗು 1 ಮಾರ್ಕ್ ಕೇಳ್ತಾರೆ, ಎಸ್ಸೇ ರೈಟಿಂಗು 4 ಮಾರ್ಕ್ಸ್ ಕೇಳ್ತಾರೆ, ಲೆಟರ್ ರೈಟಿಂಗು 5 ಮಾರ್ಕ್ಸ್ ಕೇಳ್ತಾರೆ, ಪ್ಯಾಸೇಜು 4 ಮಾರ್ಕ್ಸ್ ಕೇಳ್ತಾರೆ. ಇದು ಗ್ರಾಮರ್ಗೆ ಸಂಬಂಧಪಟ್ಟಂತೆ. ಇಲ್ಲಿ 23 ಕ್ವಶನ್ಸ್ ಇರ್ತದೆ, ಟೋಟಲ್ 42. ಇದು ಒಟ್ಟಾರೆಯಾಗಿ ಲೆಸನ್ಸು, ಪೊಯಮ್ಸು, ಸಪ್ಲಿಮೆಂಟ್ರಿ ರೀಡಿಂಗು ಮತ್ತು ಗ್ರಾಮರ್ಗೆ ಸಂಬಂಧಪಟ್ಟಂತೆ ಟೋಟಲ್ಲು 38 ಕ್ವಶನ್ಸ್ ಇರ್ತದೆ 80 ಮಾರ್ಕ್ಸ್ಗೆ. ಇದೇ ರೀತಿ ನೀವು ಲೆಸನ್ಸ್ ವೈಸ್, ನೀವು ಪೊಯಮ್ಸ್ ವೈಸ್, ಸಪ್ಲಿಮೆಂಟ್ರಿ ವೈಸ್ ನೀವು ಏನಾದರೂ ಪ್ರಾಕ್ಟೀಸ್ ಮಾಡಿದ್ದೆ ಆದರೆ ಖಂಡಿತವಾಗಲೂ ನಿಮಗೆ ಸೆಕೆಂಡ್ ಲ್ಯಾಂಗ್ವೇಜ್ ಇಂಗ್ಲೀಷಲ್ಲಿ 80ಕ್ಕೆ 80 ಅಂಕಗಳನ್ನು ಗಳಿಸೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ. ಇದು ಖಂಡಿತವಾಗಲೂ ನಿಜಾಂಶವಿರೋದ್ರಿಂದ ಯಾವುದೇ ಇದರಲ್ಲಿ ತಪ್ಪು ಮಾಹಿತಿಗಳಿಲ್ಲ. ಇದು ಕರ್ನಾಟಕ ಸರ್ಕಾರದಿಂದನೇ ಆದೇಶ ಹೊರಡಿಸಿರೋದು. ಅದರಿಂದ ನಾನು ನಿಮಗೆ ತಿಳಿಸ್ತಾ ಇದ್ದೀನಿ ಇಷ್ಟೊಂದು ಧೈರ್ಯದಿಂದ. ಎಲ್ಲರಿಗೂ ಒಳ್ಳೆಯದಾಗಲಿ. ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.